ಹಾಯ್ ಮತ್ತೆರಿಗ್ಲಾ ಹಾಯ್ ಪಂದ ಏನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತೂಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಚಂಚೆ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ತುಳುನಾಡದ ಒಂಜಿ ಸ್ಪೆಷಲ್ ನುಂಗೆಲ್ ಮೀನ್ದ ಸಾರು. ಮಸ್ತ್ ಅಂತ ಬಾಯಿಡ್ ನೀರು ಬರ್ಪುಂಡು, ಕೆಲವರಿಗೆ ಮಸ್ತ್ ಇಷ್ಟ ಇಪ್ಪುಂಡು ನುಂಗೆಲ್ ಸಾರು. ಅಂಚ ಒಂಜಿ ಗೋಲೈದ ನುಂಗೆಲ್ದ ಗಸಿ ಮಲ್ತೊಂದುಲ್ಲೆ, ಮಸ್ತ್ ಟೇಸ್ಟ್ ಆಪುಂಡು. ರಡ್ಡ್ ನುಪ್ಪು ಜಾಸ್ತಿ ಸೇರುಂಡು. ಇತ್ತೆ ಗೋಲೈದ ಗಸಿನ ಎಂಚ ಮಲ್ಪುನು ಪಂದ್ ತೂಕ. ಸುರುಕು ಯಾನ್ ಒಂತೆ ಗೋಲಾಯಿನ್ ಜತ್ತುದು ದೀತೆ, ಬಾರಿ ಶೋಕುದ ನುಂಗೆಲುಂದು. ನೆಕ್ಕಿತ್ತೆ ಮಸಾಲ ರೆಡಿ ಮಲ್ಪುಗ. ಅರ್ಧ ಗಡಿ ತಾರಾಯಿ, ಮಂಜೊಲು, ಖಾರಕ್ ಬೊಡಿತ್ನತ್ ಮುಂಚಿ, ಒಂಜಿ ಅರ್ಧ ಸ್ಪೂನ್ ದತ್ ಜೀರಿಗೆ, ಒಂಜಿ ಕಾಲು ಸ್ಪೂನ್ ದತ್ ಓಮ, ಒಂಜಿ ಸ್ಪೂನ್ ದತ್ ಕೊತ್ತಂಬರಿ, ಬೆಳ್ಳುಳ್ಳಿ ಬೊಕ್ಕ ಅರ್ಧ ನೀರುಳ್ಳಿ, ಎಡ್ಡೆ ಮುಂಚಿ. ಈತೇನು ಮಸಾಲ ಪೂರ ಪೊತ್ತು ಪಾಡ್ದಿನ ಮಿಕ್ಸಿ ಜಾರ್ ಪಾಡೊಂಡೆನ್. ಸಣ್ಣ ಕಡೆದು ರೆಡಿ ಆತುಂಡು, ಅರೇಪ್ ರೆಡಿ ಆತುಂಡು ತುಲೆ. ಯಾನ್ ನುಂಗೆಲ್ ಸಾರು ಹೆಚ್ಚಾದ್ ಅಂಬಡೆ ಪಾಡ್ದು ಮಲ್ಪುನಂದಾಂಡ ಫಸ್ಟ್ ಒಂತೆ ಅಂಬಡೆನ್ ಗುದ್ದುದು ಐಕ್ ಒಂತೆ ನೀರು ಪಾಡ್ವೆ ಯಾನ್. ನೀರು ಪಾಡ್ದು ನೆತ್ತ ಪುಳಿ ಬುಡ್ನ ಮುಟ್ಟ ಒಂತೆ ಬೇಯ್ಪಾವೆ. ಇತ್ತೆ ಅಂಬಡೆ ಗುದ್ದುದು ನೀರು ಪಾಡ್ದೈತೆ, ನೆಕ್ ಒಂತೆ ಶುಂಠಿ ಗುದ್ದುದು ಪಾಡುವೆ. ಬೊಕ್ಕ ಒಂಜಿ ನೀರುಳ್ಳಿ ಕಟ್ ಮಲ್ತ್ ಪಾಡೊಂದುಲ್ಲೆ. ಉಂದು ಒಂತೆ ಕುದಿ ಬರಡ್, ಒಂತೆ ನೆತ್ತ ಪುಳಿ ಬುಡೊಡು. ಅಂಬಡೆ ಬೇಯ್ತದು ನೀರುಳ್ಳಿ ಪೂರ ಬೇಯ್ತದು ಒಂತೆ ಪುಳಿ ಬುಡ್ನೆಡ್ ಬೊಕ್ಕ ಕಡಿದೀತ್ನ ಅರೆಪುಂಡತೆ ಅವೆನ್ ಪಾಡುವೆ ನೆಕ್. ಯಾನ್ ಗಸಿ ಗಸಿ ಮಲ್ತೊಂದುಲ್ಲೆ ನುಂಗೆಲ್ದ, ಅಂಚಾದ್ ಜಾಸ್ತಿ ನೀರು ಪಾಡುಜಿ. ಅಂಬಡೆ ಪುಳಿ ಒಂತೆ ಕಮ್ಮಿ ಉಂಡು ಅಂಬಡೆ ಒಂಜಿ ರಡ್ಡ್ ಯಾನ್ ರಡ್ಡ್ ಪಾಡೊಂದಿನಿ, ಗೋಲಾಯಿಗ್ ಜಾಸ್ತಿ ಪುಳಿ ಬೊಡ್ಚತೆ ಪಂದ್. ನಿಕುಲು ಅಂಬಡೆ ಜಾಸ್ತಿ ಪಾಡುಜಿ, ಪುಳಿ ನೀರ್ಲ ಮೈಪುಲಿ. ಅಂಬಡೆ ಪಾಡ್ದು ಮಲ್ಪುವತೆ ನಮ್ಮ ನುಂಗೆಲ್ ಸಾರು, ಐತ ರುಚಿಯೇ ಬೇತೆ, ಮಸ್ತ್ ಶೋಕು ಟೇಸ್ಟ್ ಆಪುಂಡು ಅಂಬಡೆ ಬೊಕ್ಕ ನುಂಗೆಲ್. ಚೂರು ಉಪ್ಪು ಪಾಡೊಂದುಲ್ಲೆ ಅರೆಪುಗೇತ್ ಬೋಡ ಆತ್. ನುಂಗೆಲ್ಡ್ ಲುಂಬುದು ನುಂಗೆಲ್ ನೆಕ್ ಪಾಡುವೆ, ನುಂಗೆಲ್ಡ್ ಒಂತೆ ಉಪ್ಪು ಇಪ್ಪುಂಡು. ಬೊಕ್ಕ ಲಾಸ್ಟಿಗ್ ಪೂರ ಪಾಡ್ದಾಯಿ ಬೊಕ್ಕ ಕೊದ್ದಿದಾಯಿ ಬೊಕ್ಕ ಉಪ್ಪು ತೂಲೆ, ಬೋಡಿತ್ತುಂಡ ಪಾಡೊನ್ಲೆ, ಇಜ್ಜಿಂಡ ಅಗತ್ಯ ಇಜ್ಜಿಂದಾಂಡ ಪಾಡೊಡೊಂದು ಇಜ್ಜಿ. ಸುರುಟು ಒಂಚೂರು ಅರೆಪುಗು ಚೂರು ಉಪ್ಪು ಪಾಡೊಡಾಪುಂಡು. ನುಂಗೆಲ್ ಪಾಡ್ನೆಡ್ ಬೊಕ್ಕ ಸರಿ ವರ ಕುದಿ ಬರಡ್.
ನಮ್ಮ ತುಳುನಾಡ್ದ ಒಂಜಿ ಸ್ಪೆಷಲ್ ನುಂಗೆಲ್ ಸಾರು ಅಂಬಡೆ ಪಾಡಿನ. ನಿಕುಲ್ಲ ಟ್ರೈ ಮಲ್ದಿಪ್ಪರು, ನಿಕುಲ್ಲ ಎಂಚನೆ ಮಲ್ಪುನ ಪಂದ್ ಕಮೆಂಟ್ ಪನ್ಲೆ. ಇತ್ತೆ ಸರಿ ಕುದಿ ಬತ್ತುಂಡು ತೂಲೆ, ನುಂಗೆಲ್ ಸಾರು ರೆಡಿ ಆತುಂಡು. ಸಿಂಪಲ್ ರೆಸಿಪಿ ಆಂಡ ಬಂಜರ ಉಂಡ್ರೆ ಆಪಿನಂಚಿತ್ತಿನ ಒಂಜಿ ರೆಸಿಪಿ. ರೆಸಿಪಿ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ. ಆಯ್ನತ್ ವಿಡಿಯೋನ್ ಶೇರ್ಲ ಮಲ್ಪುಲೆ ಪಂದ್ ಇಂತ ವಿಡಿಯೋ ನೀಡಿಗೆ ಎಂಡ್ ಮಲ್ಪುವೆ. Okay, bye.